ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ ಏಳು ಗಂಟೆ ಇದೆ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಟೈಮ್ ಏಳು ಆಗ್ಯದ್ರಿ. ಸೂರ್ಯಮುತ್ತೆ ನೋಡ್ರಿ ಎಲ್ಲಿ ಬಂದಾನ, ಎಷ್ಟು ಚಂದ ಕಾಣಿಸಕತ್ತ ನೋಡ್ರಿ ಸೂರ್ಯಮುತ್ತೆ ಅಂತೂ ಮಸ್ತ್ನಾಗಿ. ಮುಂಜಾನೆ ಮುಂಜಾನೆ ವಾತಾವರಣ ನೋಡ್ರಿ ಎಷ್ಟು ಚಂದ ಇರ್ತದೆ ಹೊಲದಾಗ. ಹಾಂ ನಮ್ಮ ಯಜಮಾನ್ರ ಅಂತಂದ್ರೆ ಕಬ್ಬಿಗೆ ನೀರು ಬೀಳಕ್ಕೆ ಹೋಗ್ಯಾರ್ರಿ ಅವ್ರನ್ನು. ಜೋಳ ನೋಡ್ರಿ ಈಗ ಒಣಗ್ಲಕ್ಕೆ ಬಂದವ. ಹ್ಞೂ ನಾನು ಇನ್ನು ಹೊರಗಿನ ಅಂಗಳ ಕಸ ಅದು ಹುಡುಗ್ಬೇಕ್ರಿ. ಒಳಗಿನ ಕಸ ಅದೆಲ್ಲ ಹುಡುಗೋದಾಗ್ಯದ. ಹೊರಗಿನ ಅಂಗಳ ಕಸ ಹುಡುಗಿ ರಂಗೋಲಿ ಅದು ಹಾಕಬೇಕು. ಈಗ ಒಳಗಿಂದೆಲ್ಲ ಹುಡುಗೀನಿ ರೀ. ಈಗ ಇದಿಷ್ಟು ಹೊರಗಿನ ಕಸ ಹುಡುಗ್ಬೇಕ್ರಿ. ಹಾಂ ಈಗ ನೋಡ್ರಿ ಈ ಕುರಿ ಎಲ್ಲ ಹೊರಗೆ ಬಿಚ್ಚಿ ಕಟ್ಬೇಕು. ಮತ್ತು ನಮ್ಮ ಹೊಸ ಗೌರಿ ಹೊರಗೆ ಕಟ್ಬೇಕು. ನಮ್ಮ ಯಜಮಾನ್ರು ಕಬ್ಬಿಗೆ ನೀರು ಬಿಡ್ತಾರೆ. ಇಲ್ಲಿಕಂತಂದ್ರೆ ಅವ್ರ ಮಾಡ್ತಿದ್ರು. ಅವ್ರು ನೀರು ಬಿಡಕ್ಕೆ ಸಲಕ ನಾನು ಪಾಳಿರ್ಬೇಕು. ಲೈಟ್ ಅಂದ ಮುಂಜಾನೆ ನಾಲ್ಕು ಗಂಟೆ ತನಕ ಬಂದವ್ರು. ನಡಿ ಕಟ್ಟಿ ಬರ್ಗಿ ನಡಿ. ಹಾ ಅಲ್ಲೇ ಕುಂತು ಕುಂದ್ರು. ಅಲ್ಲೇ ಕುಂದ್ರು. ಅಲ್ಲಿ ನೋಡು ಪಪ್ಪ ಬಂದ ನೋಡ್ ಬಾವ. ಪಪ್ಪ ಬಂದ ನೋಡ್ ಬಾ.
ಬಂದ ಬಂದ ಬಂದ
ಅಜ್ಜಿ ಚಾ ಮಾಡ್ತಾ ಹೋಗು.
ಬಂದನು ಪಪ್ಪ. ಮತ್ತೆ ಕಾಣಲಾಗಿರ್ತದ ಮಮ್ಮಿ, ಈಗ ಕಾಣಲಾಗಿರಿ.
ಹ್ಮ್
ಆ ಮಮ್ಮಿ.
ಹ್ಞೂ.
ಆ. ಆ. ಆ.
ಹಾ, ತಂದಿಲ್ಲ, ಅಲ್ಲೇ ಇಟ್ಟಿರ್ಬೇಕು.
ಈಗ ನೋಡ್ರಿ ರಂಗೋಲಿ ಡಿಸೈನ್ ಕಂಪ್ಲೀಟ್ ಐತ್ರಿ. ಸಿಂಪಲ್ ಆಗಿ ಒಂದು ರಂಗೋಲಿನ ಹಾಕಿನ್ರಿ. ಸ್ವಲ್ಪ ನೋಡ್ರಿ, ಶಿವರಾತ್ರಿ ವಿಶೇಷವಾದ ರಂಗೋಲಿಗಳು ಹಾಕ್ಲತ್ತೀನಿ. ಇದ್ರ ಕಲರ್ ಇದ್ರೆ ಇನ್ನೂ ಮಸ್ತ್ನಾಗ ಅನಿಸ್ತೈತಿ ನೋಡ್ರಿ. ಕಲರ್ ಒಂದಿಲ್ಲ, ಕಲರ್ ಎಲ್ಲ ಖಾಲಿ ಆಗ್ಬಿಟ್ಟದ. ಸನ್ನಿಗಿಲಿಂದ ತೋರಿಸ್ತೀನಿ ರೀ ನಾನು ಡಿಸೈನ್ ಯಾವ ರೀತಿ ಬಂದು ಅಂತೇಳಿ. ಇಲ್ಲಿ ನೋಡ್ರಿ, ಒಂದು ಸಿಂಪಲ್ ಆಗಿ ಗುಲಾಬಿ ಹೂವಿನ ಮೇಲೆ ಲಿಂಗ ಡಿಸೈನ್ ಹಾಕಿನ್ರಿ. ಮಸ್ತ್ ಅಂದ್ರೆ ಮಸ್ತ್ ಅನ್ಸಕತ್ತದ. ಇದ್ರ ಕಲರ್ ಹಾಕಿದ್ರಂತೂ ಇನ್ನ ಭಾರಿ ಅನಿಸ್ತೈತ್ರಿ.
ಅಲ್ಲದ ಅಲ್ಲದ ಕಿಲಿ ಕಿಲಿ
ಅದ್ರಾಗ ಕಲರ್ ಒಂದಿರ್ಲಿಲ್ರಿ. ಹ್ಞೂ ಹಾಂ ಹಾಂ ಅಲ್ಲೆಲ್ಲ ನೋಡ್ರಿ ರಂಗೋಲಿ ಡಿಸೈನ್ ಯಾವ ರೀತಿ ಅದ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಬಿಲ್ ಪೂಜೆ
ನನಗೆ ಬಂದಂಗೆ ಹಾಕಿನ್ರಿ.
ಕಿಲಿ
ಹ್ಞೂ ಕೇತಿಗೆಪ್ಪು.
ಆ
ಈಗ ಕಸ ಕಡ್ಡಿ ರಂಗೋಲಿ ಹಾಕೋದು ಎಲ್ಲ ಕೆಲಸನೂ ಮುಗೀತ್ರಿ. ಆ ಮನ್ಯಾಗ ಹೋಗಿ ಹಾಕೊಂತೀನಿ ನೀ ಬಿ ಹೋಗ್ ಸುಮ್ಮ. ಈಗಿನ್ನೇನು ಜ ಅವ್ವ ಬಿ ಚಾ ಮಾಡ್ತಾಳ್ರಿ, ನಾನು ಜಳಕ ಮಾಡ್ಬಿಡ್ತೀನಿ ಪಟ್ಟಂತ. ಸರಿ ಅವ್ವ ಗೌಡ್ತಿ, ನೀವೇ ರೊಟ್ಟಿ ಮಾಡ್ತಿ. ಈಗ ನೋಡ್ರಿ ರೊಟ್ಟಿ ಮಾಡಕತ್ತೀನಿ. ನಿನ್ನೆ ಶಿವಗಿತ್ತು ರೊಟ್ಟಿ ಮಾಡಿರ್ಲಿಲ್ಲಲ್ರಿ, ಅದಕ್ಕೆ ಇವತ್ತು ರೊಟ್ಟಿ ಮಾಡಕತ್ತೀನಿ. ಹ್ಞೂ ಅಚ್ಚಿ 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 ಸಮರ್ಥ ಸಾಲಿಗೆ ಹೋಗ್ಯಾನ. ನೀನು ನಾಷ್ಟ ಮಾಡ್ಕತ್ತಿದೇವ್ರಿ. ಅಮ್ಮ ಸರಿ ಅಮ್ಮ ಕಾಲು ತಗೊಳ್ತೀವಿ ಸ ಮಾಡ್ಬೇಕು ಜ್ಯೋತಿ ರೊಟ್ಟಿ
ಬರ್ರಿ ಬರ್ರಿ, ಏ ಸಮೃದ್ಧಿ ಬರ್ರಿ
ಬಡಿ ಬಡಿ ನಂಗೆ ಸರಿ. ಹೋಗ್ ಪಾಪ ಬಂದ ನೋಡು ಓಡಾಕ.
ಬರ್ರಿ ಬರ್ರಿ ಬರ್ರಿ
ಏಯ್ ತೆಗಿಯೇ
ಸಮೃದ್ಧಿ
ಅಮ್ಮ ಕಟ್ಟಿಗೆ ಎಂದ್ರ ಕಾಲಿಗೆ ಹಚ್ತೀನಿ ತಡಿ.
ಬರ್ರಿ ಬರ್ರಿ.
ಹಚ್ಚಲಿ ಹಚ್ಚಲಿ ಹಚ್ಚಲಿ.
ಯವ್ವ, ಪಪ್ಪ ಏನೋ ತಗೊಂಡನ
ಅಲ್ಲಿ ಪಾಪ ಏನೋ ತಗೊಂಡ್ರಂತ ನೋಡುವ ನಿನ್ ಚಾಕ್ಲೇಟ್ ಹೋಗು ನೋಡು.
ತಿರ್ಗಾ ಚಾಕ್ಲೇಟ್ ಕುರ್ಕುರಿ
ದುಕಾನ್ ಕೋತೆ ನೀ?
ಅಂಗಿ ತೆಗ್ದು ಯಾವ ಗೋವಾಲಿ ಯಾವ ಯಾಕೆ ಬಾ ದುಕಾನ್ ಕೋತೇನು?
ದುಕಾನ್ ಕೋತಿ?
ಎಲ್ಲೇ ದುಕಾನ್? ಪಪ್ಪ ಕೂತಾನ ಹೋಟೆಲ್ ಎಲ್ಲಿ? ಹೋಟೆಲ್ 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 ಹ್ಞೂ ಅಲ್ಲಿ ನೋಡುವ, ಅಲ್ಲಿ ನೋಡು ಪಪ್ಪ ಪಪ್ಪ ಕಲ್ಲ ನೋಡು. ಓ ಕಲ್ಲ ನೋಡು,
ಪಲ್ಯಕ್ಕಂತಂದ್ರೆ ಕಟ್ ಟಮಟಿಕಾಯಿ ಪಲ್ಯ ಮಾಡ್ಯಾಳ ನಾವು ಇವತ್ತು. ಎಷ್ಟೊಂದು ದಿನ ಆಗಿತ್ತು ಕಟ್ ಟಮಟೆ ಪಲ್ಯ ಮಾಡ್ಲಾರ್ದ, ಅದಕ್ಕೆ ಪಲ್ಯ ಬಿಸಿ ಬಿಸಿ ಜೋಳದ ರೊಟ್ಟಿ ಮಸ್ತ್ನಾಗಿರ್ತದೆ ಊಟಕ್ಕೆ. ಹಿಟ್ಟು ಒಂದು ಸ್ವಲ್ಪ ಜಿಗಿ ಕಡಿಮೆ ಆಗ್ಯದ್ರಿ ಇದು. ಅದ್ರಾಗ ನಾನು ಜಿಗಿ ಹಾಕೊಂಡಿಲ್ಲ, ಯಾಕಂದ್ರೆ ನಿನ್ನೆ ಬಿಸ್ಕೊಂಡ್ ಇದು ಹಿಟ್ಟ ಜಿಗಿ ಇರ್ತಂತ ನಾನು ಅನ್ಕೊಂಡೆ, ಜಿಗಿ ಇಲ್ಲ ಹಿಟ್ಟ ರೊಟ್ಟಿನೇ ಬರಬರಿ ಬರ್ಲಾಗ ಇವತ್ತು. ಸ್ವಲ್ಪ ಜಿಗಿ ನೀರು ಹಾಕೋಬೇಕಿತ್ತು, ಎಲ್ಲಿಕಂತಂದ್ರ ಪೈಪ್ಲಿಂದ ಲಟಾಸ್ತಿದ್ದೆ. ಹಿಟ್ಟು ಜಿಗಿ ಇರ್ಲಾರ್ದ್ಮ್ಯಾಗ ಕೈಲಿಂದ ಬಡ್ಲಿಗೈತಿ ಸಾವಕಾಸ ಅಂತೇಳಿ. ಯಾಕಂದ್ರ ಪೈಪ್ಲಿ ಲಟಾಸ್ಬೇಕಂದ್ರ ಹಿಟ್ಟು ಭಾಳ ಜಿಗಿ ಇರ್ಬೇಕ್ರಿ.
ಮಾಡು, ಚಂದ ಮಾಡು. ಈಗ ನಾನು ಮಾಡು, ಈಗ ಮಾಡು ಮಾಡು. ಅಪ್ಪಿ ಅಪ್ಪಿ, ಅಣ್ಣ ಅಣ್ಣ ಅನು, ಅಣ್ಣ ಬಡ ಮಾತಾಡಲು, ಅಣ್ಣ ಅನು, ಮಮ್ಮಿ ಮಮ್ಮಿ ಬುಡ ಮಾತಾಡಲು, ಚಂದ ಮಾಡು.
ಓ
ಮಮ್ಮಿ ಅನು, ಪಪ್ಪ ಪಪ್ಪ ಪಪ್ಪ.
ಈಗ ನೋಡ್ರಿ ಫ್ರೆಂಡ್ಸ, ಒಂದು ಬರ್ತಡೇ ವಿಶ್ ಮಾಡೋದ್ರಿ. ಬರ್ತಡೇ ನಿನ್ನೆನೇ ಆಗ್ಯದ್ರಿ, ಇವತ್ತು ವಿಶ್ ಮಾಡಕತ್ತೀನಿ ರೀ. ಒಂದಿನ ಲೇಟ್ ಆಯಿತು. ಯಾಕೆಂತಂದ್ರೆ ಕಮೆಂಟ್ಸ್ಗಳ ಒಂದೊಂದು ದಿವಸ ನಾನು ಚೆಕ್ ಮಾಡಿ ನೋಡಿರ್ತೀನಿ, ಒಂದು ದಿವಸ ನೋಡಿರಂಗಿಲ್ಲ, ಹಾಗಾಗಿ ಲೇಟ್ ಆಗ್ತದೆ. ಬರ್ತಡೇ ಅವ್ರ ಮಗಳದ್ದು ಬರ್ತಡೇ ಅಂತ್ರಿ, ವಿಶ್ ಮಾಡಕ್ಕೆ ಹೇಳ್ಯಾರ್ರಿ ಅಕ್ಕೋರ. ಅವ್ರ ಮಗಳ ಹೆಸ್ರು ಬಂದುಬಿಟ್ಟು ಅನ್ನಾನ ಅಂತ ಹೇಳ್ರಿ. ನನಗೆ ಹೆಸರು ಅಷ್ಟೊಂದು ಕರೆಕ್ಟಾಗಿ ಓದಕ್ಕೆ ಬರ್ಲಾಗ್ಯದ, ಅನ್ನಾನ ಅಂತ ಹೇಳ್ಬಿಟ್ಟು. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಪುಟ್ಟ, ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ಹೇಳಿ ನಾನು ಆ ದೇವ್ರಲ್ಲಿ ಕೇಳ್ಕೊತೀನಿ ರೀ. ಈಗ ನೋಡ್ರಿ ಫ್ರೆಂಡ್ಸ, ಒಬ್ಬರ ಏನು ಹೇಳಿದ್ರು ಅಂತಂದ್ರೆ ರೀ, ತಿನ್ನೋಕೆ ಗೊತ್ತಿಲ್ಲ, ಮೂರನೇ ಮಕ್ಕಳು ಯಾಕೆ ಬೇಕು ಅಂಥೇಳಿ ಇವತ್ತು ಯಾರು ಹೇಳಿದ್ರು ಏನು ಪ್ರತಿಯೊಂದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ ನಾನು. ಅದಕ್ಕಿಂತ ಮೊದ್ಲು ಎಲ್ಲ ಒಳ್ಳೊಳ್ಳೇದೆಲ್ಲರೂ ವಿಶ್ ಮಾಡಿದವ್ರಿಗೆ ಹೇಳೋಕೆ ಇಷ್ಟಪಡ್ತೀನಿ ರೀ ನಾನು ಮೊದ್ಲು. ಎಲ್ಲ ಕಮೆಂಟ್ಸ್ಗಳು ನೋಡಿ ಭಾಳ ಖುಷಿ ಆಯ್ತು ರೀ, ಎಲ್ಲರೂ ಕಂಗ್ರ್ಯಾಚುಲೇಷನ್ಸ್ನು ತಿಳಿಸಿದ್ರಿ. ಮತ್ತು ಏನೋ ಆವಾಜ್ ಹೊಂಟೈತ್ರಿ. ಮತ್ತು ಒಬ್ರೊಬ್ರು ಅಕ್ಕೋರ ಅದು ಎಲ್ಲ ಸುಮ್ಮನೆ ಅಂತಂದ್ರೆ ಎರಡು ಮಕ್ಕಳು ಅದಾವಲ್ರಿ ಸಾಕು, ಮತ್ತು ಮೂರನೇ ಮಗು ಯಾಕೆ ಅಂತಂದ್ರು ರೀ. ಅದಕ್ಕೂ ಖುಷಿ ಆಯ್ತು ರೀ ನನಗೆ. ಅವರು ಅವ್ರ ಅಭಿಪ್ರಾಯನ ತಿಳಿಸ್ಯಾರ, ಅದು ನನ್ನ ಖುಷಿ ಆಯ್ತು ರೀ ನನಗೆ. ಯಾಕಂತಂದ್ರೆ ಎರಡು ಅದಾವು ಮತ್ತು ಸುಮ್ಮನೆ ಇದು ಮಾಡ್ಕೊಂಡ್ರಿ ಅಂಥೇಳಿ. ಆದ್ರೆ ನಾವು ಮಕ್ಕಳ ಸಲುವಾಗಿ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂಥೇಳಿ ನಮಗೆ ಮಾತ್ರ ಗೊತ್ತು ರೀ. ಯಾಕಂತಂದ್ರೆ ಭಾಳಷ್ಟು ನೋವುಗಳನ್ನ ಅನುಭವ್ಸಿದೀವಿ ರೀ ನಾವು ಮಕ್ಕಳ ಸಲುವಾಗಿ. ಅದಕ್ಕೆ ಇನ್ನೊಂದು ಮಗು ಇರಲಿ, ಮಕ್ಕಳು ಇದ್ರೆ ಏನು ಕೆಟ್ಟದು ಅಂಥೇಳಿ ಅನ್ನಿಸ್ತ್ರಿ. ಹಾಗಾಗಿ ನಾವು ಇದೊಂದು ಮಗು ಇರಲಿ ಅಂಥೇಳಿ ಅಂದ್ಕೊಂಡ್ವಿ. ಯಾಕಂತಂದ್ರೆ ಮಕ್ಕಳ ಸಲುವಾಗಿ ನಾವು ನಮ್ಮ ಯಜಮಾನ್ರು ನನಗೆ ಪಡದೇ ಇರೋ ಕಷ್ಟನೇ ಇಲ್ಲ. ಅಷ್ಟೆಲ್ಲ ಕಷ್ಟಪಟ್ಟು ಭಾಳಷ್ಟು ನೋವುಗಳನ್ನ ಅನುಭವ್ಸಿದೀವಿ ಒಂಬತ್ತು ವರ್ಷಗಳ ಕಾಲ ನಾವು. ಹಾಗಾಗಿ ದೇವ್ರು ಕೊಟ್ಟಿರುವಾಗ ಇದೊಂದು ಮಗು ಇರಲಿ, ಬ್ಯಾಡ ಯಾಕಂತ ಅನ್ನೋದು. ಯಾಕಂತಂದ್ರೆ ಇಬ್ಬರು ಮಕ್ಕಳು ಅದಾರ ಬಂಗಾರದಂಥವ್ರು, ಆದರೂ ಇದೊಂದು ಇರಲಿ. ಎಷ್ಟೊಂದು ಕಷ್ಟಪಟ್ಟ ಮೇಲೆ ಅಷ್ಟೋ ದೇವ್ರುಗಳಿಗೆ ಎಷ್ಟೋ ದೇವ್ರಿಗೆ ಹರಕೆ ಹೊತ್ತು, ಎಷ್ಟೋ ದವಾಖಾನೆಗಳು ತಿರುಗಿ ಎಲ್ಲ ಆದ್ಮೇಲೆ ಇದು ಮಕ್ಕಳಾಗ್ಯಾವ, ಮತ್ತು ಇರಲಿ ಇದೊಂದು ಮಗು ಅಂಥೇಳಿ ನಾವು ಅಂದ್ಕೊಂಡ್ವಿ. ಹಾಗಾಗಿ ನಾನು ಆಪ್ರೇಷನ್ ಮಾಡ್ಕೊಳಕ್ಕೆ ಹೋಗ್ಲಿಲ್ಲ ರೀ. ಯಾಕಂತಂದ್ರೆ ಮಕ್ಕಳು ಇದ್ದಿದ್ದೇನು ಕೆಟ್ಟದ, ಇನ್ನು ಹುಟ್ಸಿರೋ ದೇವರು ಹುಲ್ಲಂತೂ ಮೇಯ್ಸಂಗಿಲ್ಲ, ಹೆಂಗಾದರೂ ಮಕ್ಕಳನ್ನ ಬದುಕಿಸಿ ಬದುಕಿಸ್ತೀವಿ. ಹಾಗಾಗಿ ಇರಲಿ ಅಂತೇಳಿ ಅನ್ನಿಸ್ತ್ರಿ. ಮತ್ತು ಇನ್ನೊಬ್ರು ಅಕ್ಕವ್ರು ಕಮೆಂಟ್ ಮಾಡಿ ಭಾಳ ಚಲೋನೇ ಹೇಳಿದ್ರು ಅವ್ರು ಭೀ. ಯಾಕಂತಂದ್ರೆ ಮನ್ಯಾಗ ಮಾಡೋರು ಭೀ ಯಾರಿಲ್ಲ, ಅಮ್ಮಗೆ ಭೀ ಆಗಂಗಿಲ್ಲ, ಮತ್ತೀಗ ಎರಡು ಮಕ್ಕಳು ಅದಾವ, ಸುಮ್ಮನೆ ಯಾಕೆ ಇದು ಮಾಡಕ್ಕೆ ಹೋಗಿರಿ ಅಂತ ಅಂದ್ರು ರೀ. ಅದೂ ಭಾಳ ಖುಷಿ ಐತ್ರಿ ನನಗೆ. ಯಾಕಂದ್ರೆ ಹೌದು ರೀ, ನಮ್ಮ ಮನ್ಯಾಗ ಮಾಡೋರು ಭೀ ಇಲ್ಲ, ನೀವು ಹೇಳೋದು ಕರೆಕ್ಟ್ ರೀ. ಆದರೆ ನಮ್ಮ ದೊಡ್ಡಮ್ಮದಿರು ಎಲ್ಲರೂ ಭಾಳ ಚಂದ ಎಲ್ಲ ಆರೈಕೆನೂ ಮಾಡಿ ಬಿಟ್ಟು ಹೋಗ್ತಾರೆ ರೀ. ನಮ್ಮ ದೊಡ್ಡಮ್ಮವ್ರು ಎಲ್ಲರೂ ಭಾಳ ಅಂದ್ರೆ ಭಾಳ ಚಲೋ ಅರ ರೀ. ನಮ್ಮ ಚಿಕ್ಕಮ್ಮವ್ರು ಆಗಿರ್ಬೋದು, ನಮ್ಮ ದೊಡ್ಡಮ್ಮವ್ರು ಆಗಿರ್ಬೋದು, ಎಲ್ಲ ಮಂದಿ ಭಾಳ ಅಂದ್ರೆ ಭಾಳ ಚಲೋ ಅರ ರೀ ಅವ್ರು. ಪ್ರತಿ ಒಂದು ವಿಷಯದೊಳಗೂ ಏನೋ ಒಂದು ಸ್ವಲ್ಪ ಇದಾಗ್ಯದ ಅಂತಂದ್ರೆ ಅವ್ರು ಬಂದು ನಿಂತು ಎಲ್ಲನೂ ಮಾಡಿ ಮಾಡಿಬಿಟ್ಟು ಹೋಗ್ತಾರೆ ರೀ. ಹಾಗಾಗಿ ಅವ್ರು ನಮ್ಮ ದೊಡ್ಡಮ್ಮವ್ರು ಏನಂತಂದ್ರು ಅಂದ್ರೆ, ಎಲ್ಲಕ್ಕಿಂತ ಮೊದ್ಲು ನಮ್ಮ ದೊಡ್ಡಮ್ಮರ ಬೇಡ ಅಂತಂದ್ರು ರೀ. ಯಾಕಂತಂದ್ರೆ ಮಕ್ಳ ಸಲುವಾಗಿ ನೀನು ಅಷ್ಟು ಕಷ್ಟಪಟ್ಟಿರುವ ಬೇಡ, ನಾವು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಒಂದು ಎಂಟು ದಿವಸ ಆದರೂ ಪರವಾಗಿಲ್ಲ, ನಾವು ಬಂದ ನಿಂತ ಮಾಡಿಬಿಟ್ಟು ಹೋಗ್ತೀವಿ, ನೀನು ಆಪ್ರೇಷನ್ ಮಾಡ್ಕೊಳಕ್ಕಂತೂ ಹೋಗೇ ಬೇಡ ಅಂತ ಹೇಳಿದ್ರು ರೀ ಅವ್ರು ನಮ್ಮ ದೊಡ್ಡಮ್ಮದಿರೋದು ಎಲ್ಲರೂ. ಹಾಗಾಗಿ ಯಾಕಿದ್ರಿಲ್ಲಕ್ಕ ಹೆಂಗಿದ್ರು ಭೀ ದೊಡ್ಡಮ್ಮವ್ರು ಎಲ್ಲರೂ ಮಾಡ್ತೀವಲ್ಲಕತ್ತಾರ, ಮತ್ತೆ ಯಾಕಪ್ಪ ಅಂತ ಹೇಳಿ ಕಿಸಿಂದ್ರ ನಾವು ಮೂರನೇ ಮಗು ಪ್ಲ್ಯಾನ್ ಮಾಡಿದ್ವಿ. ಹಾಗಾಗಿ ಬಿಟ್ಟೆವ್ರಿ, ಆಪ್ರೇಷನ್ ಮಾಡ್ಕೊಳ್ಳಿಲ್ಲ ನಾ. ಆಪ್ರೇಷನ್ ಮಾಡ್ಕೋಬೇಕಂತಾನೆ ಅಂದ್ಕೊಂಡಿದ್ವಿ. ಇರ್ಲವ ಯಾಕೆ ಸುಮ್ಮನೆ ಮಾಡ್ಕೋತಿ, ಆದ್ರೆ ಅದೇ ಮಕ್ಕಳ ಸಲುವಾಗಿ ಎಷ್ಟೆಷ್ಟೋ ತಿರುಗಿರಿ, ದೇವ್ರು ಕೊಡೋ ಟೈಮಿಗೆ ಯಾಕೆ ಮಾಡ್ಕೊಳಕ್ಕೆ ಹೋತಿ ಆಪ್ರೇಷನ್ನ, ಬೇಡ ಇನ್ನೊಂದಾಗಲಿ ನಾವೆಲ್ಲ ಮಾಡೋರು ಇದ್ದೀವಲ್ಲ, ಅವಾಗ ಮಾಡೋಕ್ಕಾಗ್ಲಿಕ್ಕಂದ್ರೆ ಏನಾಯಿತು, ನಾವು ಮಾಡ್ತೀವಿ ಅಂತ ಹೇಳಿದ್ರು ರೀ. ಹಾಗಾಗಿ ಆಪ್ರೇಷನ್ ಮಾಡ್ಕೊಲಿಲ್ಲ ರೀ. ಆದಷ್ಟು ಜಲ್ದಿನೇ ದೇವ್ರನ್ನೂ ಈ ಸರ್ತಿ, ಏಕೆಂದ್ರೆ ಸಮರ್ಥಿಗಂತಂದ್ರೆ ಸ ಎರಡು ವರ್ಷ ಕಂಪ್ಲೀಟ್ ಆದಮೇಲೆ ಸಮೃದ್ಧಿಗೆ ಪ್ರೆಗ್ನೆಂಟ್ ಆಗಿದ್ರಿ. ಆದ್ರೆ ಈಗ ಸಮೃದ್ಧಿನ ಒಂದು ವರ್ಷ ಹದಿನೇಳು ತಿಂಗಳು ಹಂಗೆ ಆಗ್ಯದ್ರಿ. ಜೂನ್ ಬಂದು ಜೂನ್ ಹದಿನೇಳನೇ ತಾರೀಕು ಬಂದ್ರೆ ಸಮೃದ್ಧಿಗೆ ಎರಡು ವರ್ಷ ಕಂಪ್ಲೀಟ್ ಆಗ್ತದೆ. ಆದ್ರೆ ಜಲ್ದಿನೇ ಈ ಸರ್ತಿ ಇದಾಯಿತು. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಎಲ್ಲರೂ ಕಮೆಂಟ್ಸ್ ಒಳಗೆ ಎಲ್ಲರೂ ವಿಶ್ ಮಾಡಿದ್ರಿ. ನೀವು ಎಲ್ಲರೂ ಹೇಳಿದ ಕೇಳಿ ಭಾಳ ಸಂತೋಷ ಆಯ್ತು ರೀ. ಒಂದ ಒಂದು ವಿಷಯಕ್ಕೆ ನನಗೆ ಭಾಳ ಅಂದ್ರೆ ಭಾಳ ಬೇಜಾರೈತ್ರಿ, ಈ ರೀತಿ ಜನನೂ ಇರ್ತಾರಪ್ಪ ಅಂತ ಹೇಳಿ ಕಿಸಿಂದ್ರ. ಯಾಕಂತಂದ್ರೆ ರೀ, ಎಲ್ಲರೂ ಕಮೆಂಟ್ ನೋಡೀನಿ ರೀ ನಾ, ಎಲ್ಲರ ಕಮೆಂಟ್ಸು ಎರಡೇ ಮಕ್ಕಳು ಎರಡು ಮಕ್ಕಳು ಅದಾವ, ಮತ್ತು ಮೂರನೇದು ಯಾಕ್ರಿ, ಆರ್ತಿಗೊಂದು ಕೀರ್ತಿಗೊಂದು ಎರಡು ಮಕ್ಕಳು ಅದಾವ ನಿಮ್ಗೆ, ಮೂರನೇದು ಯಾಕಂತಂದ್ರೆ ಅದು ಭಾಳ ಖುಷಿ ಆಯ್ತು ರೀ ನನಗೆ. ನೀವು ಹೇಳಿದ್ದು ಕರೆಕ್ಟ್ ರೀ, ಆದ್ರೆ ಇರಲಿ ಇಷ್ಟು ಕಷ್ಟಪಟ್ಟಿವಿ ಅಂತೇಳಿ ಅನ್ಕೊಂಡ ನಾನು ಇದು ಮಾಡಿದ್ರಿ. ಆದ್ರೆ ಇನ್ನೂ ಅದಕ್ಕಿಂತ ಅವರೆಲ್ಲ ಬ್ಯಾಡ್ ಕಮೆಂಟ್ ಅಲ್ರಿ, ಅವರು ಎಲ್ಲರೂ ಒಳ್ಳೇದಕ್ಕೆ ಹೇಳಿದ್ರು, ಅವರು ಒಳ್ಳೇದೇ ಹೇಳಿದ್ರು. ಒಂದು ಒಳ್ಳೆ ಎಜುಕೇಷನ್ ಕೊಡ್ಸ್ರಿ ಮಕ್ಳಿಗೆ, ಎರಡು ಮಕ್ಕಳು ಅದಾವ, ಅದೇ ಮಕ್ಳು ಚಲೋ ಹೊತ್ನಾಗ ಬೆಳೆಸ್ರಿ ಅಂಥೇಳಿ ಎಲ್ಲರೂ ಹೇಳಿದ್ರಿ. ಅದಕ್ಕೆ ಭಾಳ ಖುಷಿ ಆಯ್ತು ರೀ ನನಗೆ. ನೀವು ಹೇಳಿದ್ರು ಅದ್ರೊಳಗೆ ಯಾವುದೇ ರೀತಿ ತಪ್ಪಿಲ್ರಿ.
ಪಾಪ ಇಲ್ಲ.
ಆದರೆ ನಾವು ಅನುಭವಿಸಿರೋ ನೋವಿನ ಸಲುವಾಗಿ ಹ್ಞೂ
ಆಮೇಲೆ ನಮ್ಮ ಅಕ್ಕವ ನಾವು ಹೋಟೆಲ್ ತಿನ್ನಿಸ್ತೀವಿ ಮಮ್ಮಿ.
ಹ್ಞೂ ನಾವು ಅನುಭವಿಸಿರೋ ನೋವಿನ ಸಲುವಾಗಿ ನಾವು ಇರಲಿ ಅಂತ ಅನ್ಕೊಂಡಿದ್ರಿ.
ಪಾಪ ಇದ್ದಿಲ್ಲ ಅಲ್ಲಿ.
ಇನ್ನೇನಿಲ್ಲ, ನೀವು ಹೇಳಿರೋದು ಎಲ್ಲರೂ ಕರೆಕ್ಟ್ ಅದ. ಆದ್ರೆ ಒಂದೇ ಒಂದು ಕಮೆಂಟ್ ನನಗೆ ಇಷ್ಟು ಬೇಜಾರು ಮಾಡಿದ್ರಿ. ಅವ್ರ ಏನು ಮನುಷ್ಯರೇ ಅದಾರೋ ಏನು ಏನು ಅದಾರೋ ಗೊತ್ತಿಲ್ಲ ರೀ ನನಗೆ.
ಮಮ್ಮಿಗೆ ಪತ್ಲಿ ಅಲ್ಲ, ಪಕ್ಕೋದಲ್ಲ.
ಆ ಕಮೆಂಟ್ ನೋಡಿದ ತಕ್ಷಣ ನನ್ನ ರಿಮೂವ್ ಮಾಡಾಕ್ಬಿಟ್ರಿ.
ಮಮ್ಮಿಗೆ ಪತ್ಲಿ ಅಲ್ಲ.
ಯಾಕಂದ್ರೆ ಅಷ್ಟು ಏನಂತಾರೆ, ಅಷ್ಟು ಕೆಟ್ಟ ಮನಸ್ಥಿತಿಯವ್ರು ಇದ್ರಿ ಅವ್ರ. ಆ ಕಮೆಂಟ್ ಮಾಡಿದವ್ರ ಅವ್ರೇನು ಮನುಷ್ಯರದಾರೋ ಅಥವಾ ಇನ್ನೇನದಾರೋ ಗೊತ್ತಿಲ್ಲ, ಆ ರೀತಿ ಎಲ್ಲ ಮಾತಾಡಿದ್ರು, ಕಮೆಂಟ್ಸ್ ಹಾಕಿದ್ರು ಅವರು. ಹಾಗಾಗಿ ಭಾಳ ಅಂದ್ರೆ ಭಾಳ ಬೇಜಾರೈತ್ರಿ ನನಗೆ. ಏನಂತಂದ್ರೆ ನಿಮ್ಗೆ ತಿನ್ನಕ್ಕೆ ಗತಿ ಇಲ್ಲ, ಮತ್ತು ಎರಡು ಈಗ ಅಲ್ಲೇ ನಿಂದ್ರಮ್ಮ, ಎರಡು ಮಕ್ಕಳು ಅದಾವ, ಮೂರನೇ ಮಗು ಎದಕ್ಕೆ ಬೇಕು ನಿನ್ಗೆ, ಹಂಗೆ ಹಿಂಗೆ ಭಾಳಷ್ಟು ಒಂದು ಸ್ವಲ್ಪ ಕಮೆಂಟ್ಸ್ ಹಾಕಿದ್ರಿ ಅವರು. ಆ ಕಮೆಂಟ್ಸ್ ನಾನು ಅವಾಗೇ ರಿಮೂವ್ ಮಾಡಿಬಿಟ್ರಿ. ಹೌದ್ರಿ, ನಮಗೆ ತಿನ್ನಕ್ಕೆ ಗತಿ ಇಲ್ಲ, ಆದ್ರೆ ನಿಮ್ಮ ಮನೆಗಂತೂ ಬರಕ್ಕೆ ಹೋಗಂಗಿಲ್ಲ ರೀ ನಾವೇನು. ಯಾಕಂದ್ರೆ ನಮ್ಮ ಮಕ್ಳಿಗೆ ತಿನ್ನಕ್ಕೆ ಕೊಡ್ರಿ ಅಂತ ಹೇಳಿ ನಿಮ್ಮ ಮನೆಗೇನು ಬರಕ್ಕೆ ಹೋಗಂಗಿಲ್ಲ. ಕಷ್ಟನೋ ಸುಖನೋ ನಾವು ನಮ್ಮ ಮಕ್ಳಿಗೆ ನಾವು ಸಾಕೋದಂತೂ ಗೊತ್ತದ. ಈ ರೀತಿ ಕಮೆಂಟ್ಸ ಯಾವುದೇ ಒಂದು ಹೆಣ್ಣಿಗೆ ಹಾಕೋಕ್ಕಿಂತ ಮೊದ್ಲ ನೀವು ಒಂದು ಹೆಣ್ಣಾಗಿರ್ತೀರಿ ಅಂತ ಹೇಳಿ ಯೋಚನೆ ಮಾಡಿ ಕಮೆಂಟ್ಸ್ ಹಾಕ್ರಿ. ಯಾಕಂತಂದ್ರೆ ಅಷ್ಟು ಅದು ಕಮೆಂಟ್ಸ್ ನೋಡಿದ ತಕ್ಷಣ ರಿಮೂವ್ ಮಾಡೀನಿ ನಾನು. ಯಾರು ನೋಡ್ಯಾರೋ ಬಿಟ್ಟಾರೋ ಗೊತ್ತಿಲ್ಲ, ನೋಡಿದ ತಕ್ಷಣ ನಾನು ರಿಮೂವ್ ಮಾಡಿ ಹಾಕಿದ್ರಿ ಅದು ಕಮೆಂಟ್. ಯಾಕಂದ್ರೆ ನಾನು ಯಾವುದೇ ಬ್ಯಾಡ್ ಕಮೆಂಟ್ಸ್ ಬಂದರೂ ನಾನು ಇಲ್ಲಿವರೆಗೂ ಯಾವುದೇ ರೀತಿ ವೀಡಿಯೋಸ್ ಹಾಕಿಲ್ರ. ನಾ ನಾನು ಕಮೆಂಟ್ಸ್ಗಳ ರಿಮೂವ್ನೇ ಮಾಡಿಬಿಡ್ತೀನಿ. ನಾನು ಬ್ಯಾಡ್ ಕಮೆಂಟ್ಸ್ ಬಂದ್ರೆ ಅದ್ರ ಬಗ್ಗೆದಾಗ ಮಾತಾಡೋಕೆ ಹೋಗಂಗಿಲ್ಲ. ಆದ್ರೆ ಇವತ್ತು ಈ ಕಮೆಂಟ್ಸ್ ಬಗ್ಗೆದಾಗ ಮಾತ್ರ ಮಾತಾಡಿಸ್ಬೇಕಪ್ಪ ಅಂತ ಅನ್ನಿಸ್ತ್ರಿ ನನಗೆ. ಅವ್ರೇನು ಮನುಷ್ಯರನೋ ಏನಾರನೋ ಗೊತ್ತಿಲ್ಲ, ಆದ್ರೆ ಈ ರೀತಿ ಎಲ್ಲ ಮಾತಾಡಿದ್ರಿ ಅವ್ರ. ನಮ್ಗೆ ತಿನ್ ಹಾಂ ಈ ರೀತಿ ಎಲ್ಲ ಮಾತಾಡೋದಿರ್ತದೆ ರೀ ಕಮೆಂಟ್ಸ್ ಒಳಗೆ. ಈ ರೀತಿ ಮಾತಾಡಿದ್ರ ಅವ್ರ ಇಲ್ರಿ, ಅವರ ದೊಡ್ಡವ್ರ ಅಂತ ಅನ್ಕೋತೀನಿ ನಾನು. ಯಾಕಿದ್ರೆ ಇರೋಲ್ರಿ, ಇಲ್ಲಿ ತನಕ ನಾನು ಯಾವುದೇ ಕಮೆಂಟ್ಸ್ ಬಗ್ಗೆದಾಗ ಮಾತಾಡಿರಲಿಲ್ಲ. ಆದ್ರೆ ಅದೊಂದು ಕಮೆಂಟ್ ಬಗ್ಗೆದಾಗ ಇವತ್ತು ಮಾತಾಡಂಗೈತ್ರಿ. ಯಾಕಂತಂದ್ರೆ ಆ ರೀತಿ ಎಲ್ಲ ಮಾತಾಡಿದ್ರಲ್ರಿ, ಅದಕ್ಕೆ ಸ್ವಲ್ಪ ಭಾಳ ಬೇಜಾರೈತ್ರಿ ನನಗೆ. ಇಷ್ಟ ನೋಡ್ರಿ ಫ್ರೆಂಡ್ಸ, ಅವ್ರ ಮಾತು ಕೇಳಿ ನನಗರೆ ಭಾಳ ಅಂದ್ರೆ ಭಾಳ ಬೇಜಾರೈತ್ರಿ. ಏನು ಮಾಡೋಕ್ಕಾಗಂಗಿಲ್ಲ ರೀ. ಒಬ್ರೊಬ್ರು ಆ ಮನ್ಸು ಅದೇ ರೀತಿ ಇರ್ತದೆ ಅವ್ರ. ಯಾಕಂದ್ರೆ ನಿಂತಿರೋದ ಇನ್ನೊಬ್ಬರ ಒಳ್ಳೇದನ್ನ ನೋಡಿ ಸಹಿಸ್ಕೊಳಕ್ ಈ ರೀತಿ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ಗಳು ಹಾಕ್ತಾ ಇರ್ತಾರೆ. ಯಾಕಂದ್ರೆ ಅವ್ರ ಕೈಲಿ ಮಾಡೋಕ್ಕಾಗಂಗಿ ಮಾಡ್ಲಕ್ಕೆ ಆಗಂಗಿಲ್ಲ ರೀ. ಹಾಗಾಗಿ ಈ ರೀತಿ ಬ್ಯಾಡ್ ಕಮೆಂಟ್ಸ್ಗಳು ಹಾಕೋತಾ ಕುಂದಿರ್ತಾರೆ ಅವ್ರ ಕೆಲ್ಸ ಇರ್ಲಾರ್ದು. ಕೆಲಸ ಇದ್ದವ್ರು.